Shreevari kannada vykarana ಚಾನಲ್ಗೆ ಸ್ವಾಗತ. 7ನೇ ತರಗತಿಯ ತಿಳಿ ಕನ್ನಡದ ಪಾಠ ಅನ್ನದಾನವನ್ನು ನಾವು ಕಂಟಿನ್ಯೂ ಮಾಡೋಣ. ನೋಡು ಮಗು, ನೋಡು ಮಗು, ಲುಕ್ ಚೈಲ್ಡ್. ನೇಪಾಳ ದೇಶದ ರಾಜನ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ. ನೇಪಾಳದ ದೇಶದ ರಾಜನ ಹೆಂಡತಿ ಏನಾಗಿದ್ದಾಳೆ? ಗರ್ಭಿಣಿ ಆಗಿದ್ದಾಳೆ. ಗರ್ಭಿಣಿಯನ್ನು ಪ್ರೆಗ್ನೆಂಟ್ ಆಗಿದ್ದಾಳೆ. The wife of the king of Nepal is pregnant. ನೀನು ಹೋಗಿ ನಾನು ಕೊಟ್ಟ ಪ್ರಸಾದ ಕೊಡು. ದೇವ್ರು ಏನು ಹೇಳ್ತಾ ಇದ್ದಾನೆ, ನೀವು ಈ ಸ್ಟೋರಿ ಅರ್ಥ ಆಗಿಲ್ಲ ಅಂದರೆ ನಾನು ಮಾಡಿ ಹಾಕಿದ್ದೀನಿ ಆಲ್ರೆಡಿ, ವಿಡಿಯೋ ಚೆಕ್ ಮಾಡಿ. ಪ್ರಸಾದ ಕೊಡು ಹೇಳ್ತಾನೆ ದೇವರು. You go and give me the prasada ಅಂತ ಹೇಳ್ತಾನೆ. ಫಾರ್ ಹೂಮ್? ಫಾರ್ that ನೇಪಾಳದ ರಾಜನ ಹೆಂಡತಿಗೆ ಕೊಡು. ಹಡೆಯುತ್ತಾಳೆ, ಅವಳೇನು ಮಾಡ್ತಾಳೆ? ಮಗುನ ಹಡಿತಾಳೆ. She will deliver the baby. ಹುಟ್ಟಿದ ಆ ಕೂಸನ್ನು ಕೇಳಿದರೆ ಅದು ನಿನಗೆ ಅನ್ನದಾನದ ಪುಣ್ಯ ಏನೆನ್ನುವುದನ್ನು ಹೇಳುತ್ತದೆ ಎಂದ. ಅವನು ಹೇಳ್ತಾ ಇದ್ದಾನೆ, ದೇವ್ರು ಹೇಳ್ತಾ ಇದ್ದಾನೆ, ನಿನಗೆ ಅವನು ಎಲ್ಲ ಕೆಲಸ ಮಾಡ್ತಾ ಇರೋದು because of ಅನ್ನದಾನ. ಅನ್ನದಾನದ ಮಹತ್ವ ತಿಳಿಯೋಕ್ಕೆ ಅವನು ಏನು ಮಾಡ್ತಾ ಇದ್ದಾನೆ, ದೇವ್ರನ್ನ ಕೇಳೋಕ್ಕೆ ಬಂದಿರೋದು. ಸೊ ಅದೇ ಹೇಳ್ತಾ ಇದ್ದಾರೆ ದೇವರು, ನೇಪಾಳದ ರಾಜನ ಹೆಂಡತಿಯ ಗರ್ಭಿಣಿ ಇದ್ದಾಳೆ, ಅವಳ ಮಗು ಆದಮೇಲೆ ನಿನಗೆ ಆ ಮಗು ಹೇಳುತ್ತೆ ಅನ್ನದಾನದ ಮಹತ್ವ. ಓಕೆನಾ? If you listen to the baby that is born, ಯಾವುದು ಮಗು, it will tell you what is the virtue of giving food. ಅನ್ನದಾನ ಮಾಡೋದ್ರಿಂದ ಏನಾಗುತ್ತೆ ಅಂತ ಆ ಮಗು ನಿಮಗೆ ಹೇಳುತ್ತೆ. ಹಾಗೆಯೇ ರಾಜನ ಕೆರೆಯಲ್ಲಿ ನೀರು ಬೀಳದಿರಲು ಕಾರಣ ಕೇಳಿದ. ನೆಕ್ಸ್ಟು ಸೆಕೆಂಡ್ ಒನ್, ಒಬ್ಬ ಕೇಳ್ತಾನೆ, ನಾನು ಕೆರೆ ಕಟ್ಟಿ ಇಷ್ಟು ದಿವಸ ಆಯಿತು, ನೀರೇ ಬರ್ತಾ ಇಲ್ಲ ಅಂತ ಕೇಳ್ತಾನೆ ಅಲ್ವಾ. He also asked why water did not fall in the king's lake ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ಅದಕ್ಕೆ ಶಿವ ಹೇಳ್ತಾನೆ, ರಾಜನಿಗೆ ಬೆಳೆದ ಒಬ್ಬ ಮಗಳಿದ್ದಾಳೆ. ರಾಜ, the king has a grown up daughter. ಅವಳನ್ನು ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ತುಂಬುತ್ತದೆ. ಅವನಿಗೆ ಒಬ್ಬಳು ಮಗಳಿದ್ದಾಳೆ, ಅವಳನ್ನು ಯೋಗ್ಯ ಆದ ಒಂದು ಹುಡುಗನಿಗೆ ಮದುವೆ ಮಾಡಿಕೊಟ್ರೆ ಆ ಕೆರೆಯಲ್ಲಿ ನೀರು ತುಂಬುತ್ತೆ ಅಂತ ಹೇಳ್ತಾ ಇದ್ದಾರೆ. If she is given her daughter to the worthy groom, ಯಾರು ಯೋಗ್ಯ ಇದ್ದಾನೆ ಅವನಿಗೆ ಕೊಟ್ಟರೆ the lake will fill with a water, ನೀರು ಕೆರೆಯಲ್ಲಿ ತುಂಬುತ್ತೆ. ಹಾಗೆ ಕುಂಟ ಕಾಲು ಯಾಕೆ ಹೋಗಿದೆ? ಅದೇ ರೀತಿಯಾಗಿ ಕುಂಟ ಹೇಳ್ತಾನೆ, ನನ್ನ ಕಾಲು ಯಾಕೆ ಹೋಗಿದೆ, ಯಾಕೆ ನಾನು ಕುಂಟ ಆಗಿದ್ದೀನಿ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. So why is the lame leg gone? ನಂದು ಯಾಕೆ ಲೆಗ್ ಕಾಲು ಹೋಗಿದೆ? ಇಲ್ಲಿದೆ ನೋಡಿ ಕುಂಟ, ಗೊತ್ತಲ್ವಾ ಕುಂಟ ಅಂದರೆ. ತನಗೆ ತಿಳಿದ ವಿದ್ಯೆಯನ್ನು ಆತ ಯಾರಿಗಾದರೂ ಯೋಗ್ಯನಿಗೆ ದಾನ ಮಾಡಿದರೆ ಹೋದ ಕಾಲು ಬರುತ್ತದೆ. ಅವನು ಹೇಳ್ತಾ ಇದ್ದಾನೆ, ನಿನ್ನಲ್ಲಿರುವ ಒಂದು ಜ್ಞಾನವನ್ನು, ವಿದ್ಯೆಯನ್ನು ನೀನೇನು ತಿಳ್ಕೊಂಡಿದ್ಯಾ ಅದನ್ನು ನೀನು ಬೇರೆಯವರಿಗೆ ಹೇಳಿದ್ರೆ ಅದು ನಿನಗೆ ಆವಾಗ ನಿನಗೆ ಕಾಲು ಬರುತ್ತೆ ಅಂತ ಹೇಳ್ತಾರೆ. If he donate the knowledge he knows what he knows to someone worthy, ಯಾರು ಯೋಗ್ಯ ಇರ್ತಾರೆ ಅವರಿಗೆ ದಾನ ಮಾಡಿದ್ರೆ the lost leg will come, ಅವನ ಒಂದು ಕಾಲು ಬರುತ್ತದೆ. ಸರ್ಪವೊಂದು ಹುತ್ತದ ಒಳಗೂ ಹೊರಗೂ ಹೋಗದೆ ಬರಲಾಗದೆ ಸಿಕ್ಕಿಕೊಂಡಿದೆಯಲ್ಲ, ಏನು ಕಾರಣ? ಅವನು ಬರೋ ದಾರಿಯಲ್ಲಿ ಸರ್ಪ ಕೇಳುತ್ತೆ, ನಾನು ಒಳಗೆ ಅರ್ಧ ದೇಹ ಹೊರಗೆ ಅರ್ಧ ದೇಹ ಇದೆ, ಇದಕ್ಕೆ ಕಾರಣ ಏನು ಕೇಳ್ಕೊಂಡು ಬಾರ ದೇವ್ರ ಹತ್ರ ಅಂತ ಕೇಳುತ್ತೆ ಅಲ್ವಾ. The snake stuck in a hole without coming out, without going in also. What is the reason? ತನ್ನ ನೆತ್ತಿಯ ರತ್ನವನ್ನು ಒಬ್ಬ ಯೋಗ್ಯನಿಗೆ ದಾನ ಮಾಡಿದಲ್ಲಿ ಅದು ಸರಿದಾಡಬಹುದು. ಅದರ ಒಂದು ನೆತ್ತಿಯ ಮೇಲೆ ಒಂದು ಏನು ರತ್ನ, ವಜ್ರ, ಡೈಮಂಡ್ ಇರುತ್ತೆ, ಓಕೆನಾ. ಅದನ್ನು ನೀನು ಯಾರಿಗಾದ್ರೂ ಡೊನೇಟ್ ಮಾಡಿದ್ರೆ, ಕೊಟ್ಟರೆ ನಿನಗೆ you can move inside or outside ಅಂತ ಹೇಳುತ್ತೆ. ನೀನು ಒಳಗಾದ್ರೂ ಹೋಗ್ಬೋದು, ಹೊರಗಾದ್ರೂ ಹೋಗ್ಬೋದು. ಹೀಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೇಳಿಕೊಂಡು ಶಿವಪಾರ್ವತಿಯರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಂಡು ತಿರುಗಿ ಬಂದ. After asking for answer to all the questions, ಯಾರ್ಯಾರು ಕ್ವಶನ್ ಕೇಳಿದ್ರು ಎಲ್ಲರಿಗೂ ಆನ್ಸರ್ನ ಸಿಗುತ್ತೆ. ಆಮೇಲೆ ಅವರಿಗೆ ನಮಸ್ಕಾರ ಮಾಡಿ he will be back. ಬರುವಾಗ ದಾರಿಯಲ್ಲಿ ಮೊದಲು ಸರ್ಪ ಸಿಕ್ಕಿತ್ತು. While he is coming he first met a snake on the way. ಅವನು ಫಸ್ಟ್ ಬರುವಾಗ ಸ್ನೇಕ್ ಸಿಗುತ್ತೆ. ಹುಡುಗ, ಬಾಯ್, ಕೇಳಿದೆಯಾ ನನ್ನ ಪ್ರಶ್ನೆ ಎಂದಿತು. Did you ask my problem? ನಂದು ಪ್ರಾಬ್ಲಮ್ಗೆ you ask for the solution ಅಂತ ಕೇಳ್ತಾ ಇದೆ. ನೆಕ್ಸ್ಟ್, ಹೌದು ಕೇಳಿದೆ. ಅವನು ಹೇಳ್ತಾನೆ, ಎಸ್ I asked. ನಿನ್ನ ನೆತ್ತಿಯಲ್ಲೊಂದು ರತ್ನ ಇದೆಯಂತೆ, ಓಕೆನಾ? ನಿನ್ನ ನೆತ್ತಿಯ ಮೇಲೆ ಒಂದು ರತ್ನ ಇದೆಯಂತೆ, ಅದನ್ನು ಯೋಗ್ಯನಿಗೆ ದಾನ ಮಾಡಿದರೆ ನೀನು ಸರಿದಾಡಬಹುದಂತೆ. ಅದನ್ನು ವರ್ತಿ ಪರ್ಸನ್ಗೆ ಕೊಟ್ಟರೆ, if you donate that to worthy person you will be able to walk ಅಂತ ಹೇಳುತ್ತೆ, ಸರಿದಾಡಬಹುದು.
ಹಾಗಿದ್ದರೆ ಇಕೋ, ನಿನಗೆ ಅದನ್ನು ದಾನ ಮಾಡುತ್ತೇನೆ ತಕೋ ಎಂದು ತನ್ನ ನೆತ್ತಿಯ ರತ್ನವನ್ನು ಹುಡುಗನಿಗೆ ಕೊಟ್ಟಿತು. ಅದೇನು ಮಾಡುತ್ತೆ? ಅದರ ಒಂದು ರತ್ನವನ್ನು ಯಾರಿಗೆ ಕೊಡುತ್ತೆ? ಆ ಹುಡುಗನಿಗೆ ಕೊಡುತ್ತೆ. ಅದು ಕೊಡೋಕ್ಕೆ ಇಷ್ಟ ಇಲ್ಲ ಆ್ಯಕ್ಚುಲಿ, ಅಂದ್ರೂ ಅದು ಕೊಡ್ತಾ ಇದೆ, ತಕೋ ಇಟ್ಕೊ ನೀನೇ ಅಂತ. Then come, I will donate it to you, take it ಅಂತ ಹೇಳ್ತಾ ಇದೆ. ಆನಂದದಿಂದ ಹೆಡೆ ತೆಗೆದು ಆಡಲಾರಂಭಿಸಿತು. ಅದನ್ನು ವಜ್ರವನ್ನು ಡೊನೇಟ್ ಮಾಡಿದ್ಮೇಲೆ ಏನಾಯ್ತದು, ಆರಾಮಾಗಿ ಆ ಕಡೆ ಈ ಕಡೆ ಓಡಾಡ್ತಾಯಿದೆ. ಹುಡುಗ ಮತ್ತೆ ತನ್ನ ದಾರಿ ಹಿಡಿದ. The boy walked from there. ಮುಂದೆ ಬರುವಷ್ಟರಲ್ಲಿ ಕುಂಟ ಸಿಕ್ಕಿದ. By the time he came forward, there is a lame man was there. ಹುಡುಗ ನನ್ನ ಪ್ರಶ್ನೆ ಕೇಳಿದೆಯಾ? Did you ask my question? He gave some answers ಎಂದು ಕೇಳಿದ. ಕೇಳಿದೆ. ನಿನ್ನ ಹತ್ತಿರ ಇರುವ ವಿದ್ಯೆಯನ್ನೆಲ್ಲ ಒಬ್ಬ ಯೋಗ್ಯನಿಗೆ ದಾನ ಮಾಡಿದರೆ ನಿನ್ನ ಕಾಲು ಬರುತ್ತದೆ ಎಂದ ಹುಡುಗ. ಅವನು ಹೇಳ್ತಾನೆ, if you donate your knowledge to someone worthy person, your leg will come ಅಂತ ಹೇಳ್ತಾನೆ. ಯಾರಿಗೆ ಇವಾಗ ಡೊನೇಟ್ ಮಾಡ್ತಾನೆ ಗೊತ್ತಲ್ವಾ? ಅವನಿಗೆ. ಹಾಗಿದ್ದರೆ ನಿನಗಿಂತ ಯೋಗ್ಯ ಯಾರಿದ್ದಾರು? ಇಕೋ, ನನಗೆ ಗೊತ್ತಿರುವ ವಿದ್ಯೆಯನ್ನು ನಿನಗೆ ದಾನ ಮಾಡುತ್ತೇನೆ. ಅವನು ಹೇಳ್ತಾನೆ, ನನಗೆ ಗೊತ್ತಿರೋ ಜ್ಞಾನನ ನಿನಗೆ ನಾನು ದಾನ ಮಾಡ್ತೀನಿ ಅಂತ ಹೇಳ್ತಾನೆ. ಎಂದು ಹೇಳಿ ಕುಂಟ ತನ್ನ 64 ವಿದ್ಯೆಗಳನ್ನೆಲ್ಲ ಅವನಿಗೆ ಧಾರೆ ಎರೆದ. ಎಷ್ಟು ವಿದ್ಯೆಗಳು? 64. ಒಂದು ವಿದ್ಯೆ ಏನಿರುತ್ತೆ ಅವನಿಗೆ ಕೊಡ್ತಾನೆ. He will teach him. ಅವನಿಗೆ ಕಾಲು ಬಂದಿತು. ಅವನಿಗೇನಾಗುತ್ತೆ? ಕಾಲು ಬಂದಿದ್ದು. He got a leg. ಆನಂದದಿಂದ ಕುಣಿದಾಡಿದ. Jump with a joy. He enjoyed that. He was happy. ಹುಡುಗ ಮತ್ತೆ ತನ್ನ ದಾರಿಯನ್ನು ಹಿಡಿದು ಹೊರಟ. ಹುಡುಗ ಏನು ಮಾಡುತ್ತಾನೆ? He move from the. ಈ ವಿಡಿಯೋ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ರೆಫರ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಧನ್ಯವಾದಗಳು.